ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಪ್ರಸನ್ನನ ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲ್ಲ, ಹೊರಗಡೆ ಹಾಕಿರ್ತಾಳೆ ಅರುಂಧತಿ ಅಂತ. ಅವಾಗ ಸಾಹಿತ್ಯ ಹೇಳ್ತಾ ಇರ್ತಾಳೆ, ಇವ್ರನ್ನ ಹೀಗೆ ಬಿಟ್ಟರೆ ಸರಿ ಹೋಗೋದಿಲ್ಲ, ಇವ್ರನ್ನ ಅಲ್ಲಿ ಇಲ್ಲಿ ಹೊರಗಡೆ ಹಾಕಿದರೆ ಏನೋ ಮಾಡ್ಕೊಂಡು ಆರಾಮಾಗಿರ್ತಾರೆ, ಅವ್ರನ್ನ ಪೊಲೀಸರ ಕೈಯಲ್ಲಿ ಹಿಡಿದು ಕೊಡಬೇಕು ಅಂತ ಹೇಳಿಬಿಡ್ತಾಳೆ. ಆವಾಗ ಸಾಹಿತ್ಯ ಹೇಳಿದ ಮಾತು ಕೇಳಿ ಕರ್ಣ ಕೂಡ ಹೌದು ಅಷ್ಟೇ ಮಾಡ್ತೀನಿ, ನಾನು ಫೋನ್ ಮಾಡಿದ್ದೀನಿ ಆಲ್ರೆಡಿ ಬರ್ತಾ ಇದ್ದಾರೆ ಅಂತ ಹೇಳಿಬಿಡ್ತಾನೆ ಕರ್ಣ. ಅರುಂಧತಿ ಬೇಡ ಬೇಡ ಪೊಲೀಸರಿಗೆಲ್ಲ ಹಿಡಿದು ಕೊಡೋದು ಬೇಡ ಅಂತ ಇರ್ತಾಳೆ. ಮನೆಯವ್ರು ಎಲ್ರಿಗೂ ಒಪ್ಪಿಗೆನೂ ಅದೇ ಆಗಿರೋದ್ರಿಂದ ಮತ್ತೆ ಅರುಂಧತಿ ಒಪ್ಕೊಂಡು ಇರಲಿ ಬಿಡು ಪೊಲೀಸರಿಗೆ ಹಿಡಿದು ಕೊಡು ಅಂತ ಹೇಳ್ಬಿಟ್ಟು ಪೊಲೀಸರು ಹೇಳ್ಕೊಂಡು ಹೋಗ್ರಿ ಇವ್ರನ್ನ ಅಂತ ಹೇಳ್ಬಿಟ್ಟು ಅರುಂಧತಿ ಕಳಿಸ್ಬಿಡ್ತಾಳೆ. ಏನೋ ಪ್ರಸನ್ನ, ನನ್ನ ಕೈಯಿಂದ ನಾನೇ ಹೊರಗಡೆ ಹಾಕಂಗಾಯ್ತಲ್ಲೋ ನಿನ್ನನ್ನು ಅಂತೇಳಿ ಒಳಗಡೆ ಹೊರಟು ಬಿಡ್ತಾಳೆ. ಅಷ್ಟೊತ್ತಿಗೇನೆ ಅವ್ರ ಮಗಳು ಮತ್ತು ಅವ್ರ ಮಗ ಇಬ್ಬರು ಸೇರಿ ಅವ್ರ ಫೋಟೋಸು ಬಟ್ಟೆಗಳನ್ನೆಲ್ಲ ಸುಟ್ಟಾಕ್ಬಿಡ್ತಾರೆ. ಇವತ್ತಿಂದ ನಮ್ಮ ತಂದೆನೇ ಅಲ್ಲ, ನೀನು ಸತ್ತೋಗಿದೀಯ ಅಂದ್ಕೊಳ್ತೀನಿ ಅಂತಲೇ ಡುಮ್ಮ ಕೂಡ ನಮ್ಮಪ್ಪನೇ ಇಲ್ಲ, ನಾ ಈ ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ, ನಮಗೆ ಆ ಥರ ಭಾವನೆನೇ ಬರ್ತಾಯಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಾಹಿತ್ಯ ಹೇಳ್ತೆ, ಇವತ್ತಿಗೂ ಇದೇ ನಿಮ್ಮ ಮನೆ, ಬನ್ನಿ ಒಳಗಡೆ ಅಂತೇಳ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಅನು ಮೇಡಮನ್ಗೆ ಫೋನ್ ಮಾಡಿಬಿಟ್ಟು ಈ ಪ್ರಸನ್ನನ ಅರೆಸ್ಟ್ ಆಗಿದ್ದಾನೆ ಅಂತ ಅನು ಮೇಡಮ್ ಹತ್ರ ಹೇಳ್ತಾ ಇರ್ತಾಳೆ. ಕೆಟ್ಟವ್ರಿಗೆ ಇವತ್ತು ಒಳ್ಳೇದಾಗೋದಿಲ್ಲ ಮೇಡಮ್, ಎಲ್ಲ ಒಂದು ಒಳ್ಳೆ ಕಾಲ ನಮಗೂ ಬಂದೇ ಬರುತ್ತೆ, ಹಾಗೆ ಅರುಂಧತಿಗೂ ಕೂಡ ಒಂದು ದಿನ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಹಾಗೆ ಇರಲಿ ಬಿಡಮ್ಮ, ಹುಷಾರಾಗಿರು, ಸುಮ್ಮನೆ ಇರೋದಿಲ್ಲ ಅರುಂಧತಿ ಅಂತ ಹೇಳ್ತಾ ಇರ್ತಾರೆ ಅನು ಮೇಡಮ್. ಆವಾಗ ಇಲ್ಲ, ಅವಳು ಸುಮ್ಮನೆ ಕೂಡೋಕ್ಕೆ ಹೇಗೆ ಆಗೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಅವಳು ಏನು ಮಾಡ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ ಮೇಡಮ್ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ ಇಲ್ಲಿ. ಹಾಗಾದರೆ ಪ್ರಸನ್ನನ ಹೇಗೆ ಕಾಪಾಡ್ತಾಳೆ ಅರುಂಧತಿ ಅಂತ ನಿಮಗೆ ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.